ಬ್ಯಾಂಕ್ ಮ್ಯಾನೇಜರ್ ಅವರು ಇವತ್ತು ಅಜ್ಜಿ ಮನೆಗೆ ಬಂದು ಇವರಿಗೆ ಆ ಹಣನ ಕೊಟ್ಟು ಕ್ಷಮೆ ಕೇಳ್ಕೊಂಡು ಹೋಗಿದ್ದಾರೆ.
ಮನೆಗೆ ಬಂದು ಕೊಟ್ಟೋಗಿದ್ದಾರೆ. ಅವ್ರಿಗೆ ಧನ್ಯವಾದಗಳು.
ಹ್ಞೂ ಸೈನ್ ಮಾಡಿ ಮಾಡಿ
ಸರಿ.
ಕುತ್ಕೊಂತೀರಾ ಇಲ್ಲೇ?
ಸೇರಿದ್ರೆ ಕೊಡಿ.
ಹಾಂ, ಸೇರ್ಕೊಡ್ತೇನೆ.
ಸೈನ್ ಸೈನ್ ಅಮ್ಮ.
ಹ್ಞೂ.
ಯಾಕೆ ಸೈನ್ ಹಾಕ ಸರ್?
ದುಡ್ಡು ದುಡ್ಡು ಕೊಡ್ತಾರೆ ನಿಮಗೆ.
ಎದುರೋಗಿ ಇರೋದು.
ಕೂತ್ಕೊಳ್ಳಿ.
ಕೂತ್ಕೋ ಕೂತ್ಕೋ.
ಹಿಂಗೆ
ಎಂತ ಮಾಡೋಕೆ
ನೀನು ಕೂತ್ಕೋ. ಇದು ಅದು ಕೊಡ್ತಾರೆ ನಿಂಗೆ ದುಡ್ಡು. ಮೊನ್ನೆ ಬಂಗಾರ ಇಟ್ಟಿದ್ದಲ್ಲ, ಅದು ಕೊಡ್ತಾರೆ.
ಈಗ ನೀವು ಮೊನ್ನೆ ಬಂಗಾರ ಇಟ್ಟಿದ್ರಲ್ಲ, ಅದು ಸೈನ್ ಹಾಕ್ಬೇಕು.
ಸರ್? ಬಾಬಾ ಪೆಂಡಲ್ಲ
ಹ್ಞೂ
ಸ್ವಲ್ಪ ದುಡ್ಡೇ ಕೊಡ್ತಾ ಇದ್ದಾರೆ, ಅದು ಬೆಂಡರ ತೆಗಿಯಂಗಿಲ್ಲ. ಉಪ್ಪು ಸೈನ್ ಹಾಕು.
ಸೈನ್ ಹಾಕ್ರಿ. ಸೈನ್ ಹಾಕಿದ್ರೆ ಮೊನ್ನೆ ದುಡ್ಡು ಕೊಟ್ಟಿಲ್ಲಲ್ಲ ಆರು ಸಾವಿರ, ಈಗ ಆರು ಸಾವಿರ ಕೊಡ್ತಾರೆ ನಿಮಗೆ.
ಎಲ್ಲಿ ಸೈನ್ ಮಾಡೋಕೆ?
ಸೈನ್ ಮಾಡ್ಬೇಕು.
ಯಾಕೆ ಮಾಡೋದು?
ದುಡ್ಡು ಕೊಡ್ತಾರೆ ದುಡ್ಡು.
ಎಲ್ಲಿ ಮಾಡೋದು?
ಇಲ್ಲಿ ಮಾಡ್ರಿ, ಇಲ್ಲಿ
ಇಲ್ಲಿ ಇಲ್ಲಿ ಮಾಡಿ.
ಇಲ್ಲಿ ಮಾಡ್ರಿ
ಎಲ್ಲಿ ಮಾಡಿ?
ಸರಿ ನೋಡಿ.
ಪ್ರಾಬ್ಲಮ್ ಆಗಿತ್ತಲ್ಲ, ಈಗ ಅದು ಬಗೆಹರಿಸಿ ನಿಮಗೆ ದುಡ್ಡು ಕೊಟ್ಟಿದ್ದೀವಿ ಈಗ. ಹಾಂ,
ಏನು ಮಾಡಲಿ? ಕುರ್ಚಿ ಹಚ್ಗಿಡೆ
ಆಗಿತ್ತಲ್ಲ ಅಜ್ಜಿ, ಅದೀಗ ಅಮೌಂಟ್ ನಿಮಗೆ ಹಾಂ ಬೆಂಡಲ್ಲ ಈಗ ಅದು ಬೆಂಡಲ ಇಲ್ಲ, ಈಗ ಅಮೌಂಟ್ ನಿಮಗೆ ಆರು ಸಾವಿರ ಕೊಡೋದಿತ್ತಲ್ಲ, ಕೊಟ್ಟಿದ್ದೀವಿ ಅದೀಗ.
ಪೆಂಡಲೆ ಬೆಂಡಲೆ
ಹಾಂ, ನಿಮ್ಮದು ಪ್ರಾಬ್ಲಮ್ ಆಗಿತ್ತಲ್ಲ, ಅದು ಈಗ ಬಗೆಹರಿಸಿ ಕೊಟ್ಟಿದ್ದೀವಿ ಈಗ. ಹಾಂ
ಒಂದು
ಹಾಂ,
ಹ್ಞೂ ಆಯ್ತು, ಓಕೆ.
ತಪ್ಪಾತ್ ಸರ್.
ಹ್ಞೂ
ಅಲ್ಲ, ತಪ್ಪು ಇವ್ರು ಅವ್ರ ತಪ್ಪಾಗಿರೋದು, ನಿಮ್ದಲ್ಲ ತಪ್ಪಾಗಿರೋದು.
ಪಾಪ
ಸರ್ ಒಂಚೂರು ಏನಾಗಿದೆ ಒಂಚೂರು ಹೇಳ್ಬಿಡಿ ಸರ್.
ಏನೂ ಗೊತ್ತಾಗಲ್ಲ.
ಹಾಗೆ ಏನಾಯಿತು ಅಂತ ಸ್ವಲ್ಪ ಹೇಳ್ಬಿಡಿ ಸರ್.
ಹ್ಞೂ
ಹಾಗೆ
ಅದೇ ಈಗ ಅದೇ ಲೋನಿಂದ ಇದು ಮಾಡಿದ್ದಾರೆ, ರಿನ್ಯೂವಲ್ ಮಾಡಿ ಕೊಟ್ಟಿದ್ದೀವಿ ಅಂತ.
ಈಗ ಅವರಿಗೆ ಅಮೌಂಟ್ ಏನದು ಆರು ಸಾವಿರ ರೂಪಾಯಿದ ತಲುಪಿಸಿದ್ದೀರಾ?
ಹಾಂ, ಆರು ಸಾವಿರ ತಲುಪಿಸಿದ್ದೀವಿ.
ಈ ಬಿಲ್ಲೇಶ್ವರ ಗ್ರಾಮದ ಹಾಲಮ್ಮ ಎನ್ನುವರಿಗೆ ಕೆನರಾ ಬ್ಯಾಂಕ್ ಕೋಣಂದೂರು ಶಾಖೆಯಲ್ಲಿ ಪಿಂಚಣಿ ಹಣ ಬರ್ತಾ ಇರುತ್ತೆ. ಅವರಿಗೆ ಕಳೆದ ಮೂರ್ನಾಲ್ಕು ತಿಂಗಳಿಂದ ಪಿಂಚಣಿ ಹಣ ಬರ್ತಾ ಇರೋದು ಸರ್ಕಾರದ ವೈಫಲ್ಯ ಹೊರತು ಈ ಹಾಲಮ್ಮನವರ ವೈಫಲ್ಯ ಅಲ್ಲ, ಇವ್ರ ಇವ್ರ ಪ್ರಾಬ್ಲಮ್ ಅಲ್ಲ. ಇವ್ರು ಏನು ಮಾಡ್ತಾರೆ, ನಾಲ್ಕೈದು ತಿಂಗಳಿಂದ ಪಿಂಚಣಿ ಹಣ ಬಂದಿಲ್ಲ ಅಂಥೇಳಿ ಔಷಧಿ ತಗೊಳ್ಳೋಕ್ಕೋಸ್ಕರ ತಮ್ಮ ಕಿವಿಯಲ್ಲಿದ್ದಂಥ ಓಲೆನ ತೊಗೊಂಡೋಗಿ ಅದೇ ಬ್ಯಾಂಕಲ್ಲಿ ಪ್ಲೆಡ್ಜ್ ಮಾಡ್ತಾರೆ. ಪ್ಲೆಡ್ಜ್ ಮಾಡಿದಾಗ ಆ ಬ್ಯಾಂಕಲ್ಲಿ ಇವರಿಗೆ ಪಿಂಚಣಿ ಆಧಾರದ ಮೇಲೆ ಒಂದು ಲಕ್ಷ ಲೋನ್ ಕೊಟ್ಟಿರ್ತಾರೆ. ಆ ಪಿಂಚಣಿ ಹಣನ ಲೋನಿಗೆ ಕಟ್ ಮಾಡಬೇಕು ಬಿಟ್ಟರೆ ಈ ಅಡ ಇಟ್ಟಿರೋ ಚಿನ್ನನ ಅವರು ಕಟ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇಲ್ಲ. ಆದರೂ ಬ್ಯಾಂಕ್ ಮ್ಯಾನೇಜರ್ ಏನು ಮಾಡಿದರು, ಇವ್ರು ಚಿನ್ನನ ಅಡ ಇಟ್ಕೊಂಡು ಇವ್ರಿಗೆ ಏನು ಮಾಹಿತಿ ಹೇಳದೆ ಹಾಗೆ ಬೈದು ಕಳಿಸಿದರು. ಲೋನ್ ಆದಮೇಲೆ ಆ ಲೋನ್ ಅಮೌಂಟನ್ನು ಇವ್ರಿಗೆ ಕೊಟ್ಟು ಇವ್ರು ಮನಸ್ಸಿದ್ರೆ ಆ ಲೋನ ಇವ್ರು ಲೋನ್ ಅಮೌಂಟನ್ನು ಕಟ್ಟಬೇಕು. ಇವರು ಗೋಲ್ಡ್ ಲೋನ್ ತೊಗೊಂಡಿರೋದು. ಇದು ಪಿಂಚಣಿ ಆಧಾರದ ಮೇಲೆ ಲೋನ್ ಬೇರೆ, ಲೋನ್ ಗೋಲ್ಡ್ ಲೋನ್ ಬೇರೆ. ಆಮೇಲೆ ಇವರು ಎಷ್ಟೇ ರಿಕ್ವೆಸ್ಟ್ ಮಾಡಿದ್ರು ಕೊಡಲಿಲ್ಲ. ಔಷಧಿಗೆ ದುಡ್ಡಿಲ್ಲದೆ ಲಾಸ್ಟಿಗೆ ಇವ್ರ ಮಗಳಾದಂಥ ಶಕುಂತಲ ಹತ್ರ ಇವ್ರು ಹೋಗಿ ತಮ್ಮ ಕಷ್ಟನ ಹೇಳ್ಕೊಂಡ್ಮೇಲೆ ಅವ್ರ ಮಗಳು ಹೋಗಿ ಬ್ಯಾಂಕಲ್ಲಿ ವಿಚಾರಿಸಿದಾಗ, ಇಲ್ಲ ಆ ಲೋನು ಪಿಂಚಣಿ ಲೋನಿಗೆ ಕಟ್ ಮಾಡ್ಕೊಂಡಿದ್ದೀವಿ ಅಂಥೇಳಿ ಅವರಿಗೂ ಅವರಿಗೂ ಜೋರು ಮಾಡಿ ಹೊರಗೆ ಕಳಿಸಿದ್ರು. ಆ ನಂತರ ಶಕುಂತಳ ಅವರು ನಮಗೆ ಫೋನ್ ಕರೆ ಮೂಲಕ ಸಂಪರ್ಕ ಮಾಡಿದಾಗ ನಾವು ಸ್ಥಳಕ್ಕೆ ಹೋಗಿ ಕೆನರಾ ಬ್ಯಾಂಕಿಗೆ ಹೋಗಿ ವಿಚಾರಿಸಿದಾಗ ಕೆನರಾ ಬ್ಯಾಂಕ್ ನಮ್ಮ ಹತ್ರನೂ ಇಲ್ಲ, ಸಿಸ್ಟಮ್ ವ್ಯವಸ್ಥೆ, ಬ್ಯಾಂಕಿನ ವ್ಯವಸ್ಥೆನೇ ಆಗಿದೆ, ಆ ಲೋನಿಗೆ ಕಟ್ಟಾಗಿದೆ, ಯಾವ ಕಾರಣಕ್ಕೂ ಆ ಹಣ ಕೊಡೋಕ್ಕೆ ಬರಲ್ಲ ಅಂತೇಳಿ ಹೇಳಿದ್ಮೇಲೆ ಅದ್ರ ಬಗ್ಗೆ ವಿಸ್ತೃತವಾದ ವರದಿ ಮಾಡಿದ್ಮೇಲೆ ಕೆನರಾ ಬ್ಯಾಂಕ್ ಡಿ ಎಮ್ ಅವ್ರ ಗಮನಕ್ಕೆ ತಂದ್ವಿ, ಎ ಜಿ ಎಮ್ ಅವ್ರ ಗಮನಕ್ಕೆ ತಂದಮೇಲೆ ಅಲ್ಲಿಂದ ಅವರಿಗೆ ಪ್ರೆಸರ್ ಬಂದು ಆ ಶಾಸಕರಾದ ಆರಗ ಜ್ಞಾನೇಂದ್ರ ಅವರು ಬ್ಯಾಂಕ್ ಮ್ಯಾನೇಜರಿಗೆ ಫೋನ್ ಮಾಡಿ ಸ್ವತಂತ್ರ ಹೋರಾಟಗಾರರ ಪತ್ನಿಗೆ ಕನಿಷ್ಠ ಗೌರವ ಕೊಡಬೇಕು, ಅದು ಪ್ರತಿಯೊಬ್ಬರ ಕರ್ತವ್ಯ ಅಂತ ಹೇಳಿದ ಮೇಲೆ ಬ್ಯಾಂಕ್ ಮ್ಯಾನೇಜರ್ ಅವರು ಇವತ್ತು ಅಜ್ಜಿ ಮನೆಗೆ ಬಂದು ಇವರಿಗೆ ಆ ಹಣನ ಕೊಟ್ಟು ಕ್ಷಮೆ ಕೇಳ್ಕೊಂಡು ಹೋಗಿದ್ದಾರೆ. ಈಗ ಅಜ್ಜಿಗೆ ಖುಷಿಯಾಗಿದೆಯಾ? ನಿಮ್ಗೆ ಖುಷಿ ಇದೆಯಾ? ದುಡ್ಡು ಕೊಟ್ಟಿದ್ದಾರೆ ನಿಮಗೆ? ದುಡ್ಡು ಬಂತ ನಿಮಗೆ?
ಹ್ಞೂ, ಬಂತು ಬಂತು.
ಬಂತಲ್ವಾ? ಖುಷಿ ಆಯ್ತಾ ನಿಮಗೆ?
ಹ್ಞೂ, ಖುಷಿ ಆಯ್ತು.
ಇನ್ಮೇಲೆ ಪಿಂಚಣಿ ಹಣ ನಿಮ್ಮ ಲೋನಿಗೆ ಕಟ್ ಮಾಡ್ಕೊಳಲ್ಲ, ಬ್ಯಾಂಕ್ನವ್ರು ಹೇಳಿದ್ದಾರೆ, ಆಯಿತಾ?
ಹ್ಞೂ
ಹಂಗೇನೋ ಸಮಸ್ಯೆ ಆದರೆ ನಮಗೆ ಫೋನ್ ಮಾಡಿರಿ, ಯಾವಾಗ ಫೋನ್ ಮಾಡಿದ್ರು ಬರ್ತೀವಿ, ಆಯಿತಾ?
ಹ್ಞೂ ಆಯ್ತು, ಹಾಂ.
ಖುಷಿ ಇದೆಯಾ? ಬರಲಾ?
ಅದರಲ್ಲಿ ಮೊನ್ನೆ ದಿನ ಬ್ಯಾಂಕಿಂದೊಂದು ಈ ಥರ ಸಮಸ್ಯೆ ಆಗಿತ್ತು. ಇದನ್ನು ಮ್ಯಾನೇಜರ್ ಬಂದು ಅದು ಅಜ್ಜಿದು ಸಮಸ್ಯೆಯನ್ನು ಬಗೆಹರಿಸಿ, ನಮ್ಮ ಪೇಪರ್ನವರು ಎಲ್ಲ ಚಂದನವರು ಊರಿನವರೆಲ್ಲ ಸೇರಿ ಇದನ್ನ ಸಮಸ್ಯೆ ಬಗೆಹರಿಸಿ ಇವತ್ತು ಅಜ್ಜಿಗೆ ಒಂದು ಆರು ಸಾವಿರ ರೂಪಾಯಿ ದುಡ್ಡು ಮ್ಯಾನೇಜರೇ ಸ್ವಂತ ಅವರ ಇದರಲ್ಲಿ ಇದು ಮಾಡಿ ಕೊಟ್ಟು ಹೋಗಿದ್ದಾರೆ, ತಂದು ಕೊಟ್ಟಿದ್ದಾರೆ.
ತಂದು ಕೊಟ್ಟಿದ್ದಾರೆ.
ಸರ್, ನಮ್ಮ ತಂದೆ ಚ ಸ್ವತಂತ್ರ ಹೋರಾಟಗಾರರು. ಆ ಅಮ್ಮ ಅಪ್ಪಾಜಿ ತೀರ್ಕೊಂಡಾದ್ಮೇಲೆ ಆ ಹಣ ನಮ್ಮ ಅಮ್ಮಂಗೆ ಬರ್ತಾಯಿದೆ, ಪಿಂಚಣಿ ಹಣ. ತಿಂಗಳ ಅದು ಹತ್ತು ಸಾವಿರ ರೂಪಾಯಿ ಬರುತ್ತೆ ಸರ್. ಆ ಮೇರೆಗೆ ಒಂದು ಲೋನ್ ಮಾಡಿದೆವು. ಲೋನ್ ಮಾಡಿದ ಮೇಲೆ ತಿಂಗಳ ಐದು ಸಾವಿರ ರೂಪಾಯಿ ಅಲ್ಲಿ ಹೋಗ್ತಾಯಿತ್ತು. ಐದು ಸಾವಿರ ರೂಪಾಯಿ ಕಟ್ಟಾಗ್ತಿತ್ತು, ಅಮ್ಮನ ಕೈಯಲ್ಲಿ ಕೊಡ್ತಾಯಿದ್ರು. ಎರಡು ತಿಂಗಳಿಂದ ಆ ದುಡ್ಡು ಬಂದಿಲ್ಲ. ಬದಲಿ ಅಮ್ಮ ಏನು ಮಾಡಿದ್ದಾರೆ, ಅಲ್ಲಿ ಗೋಲ್ಡ್ ಇಟ್ಟಿದ್ದಾರೆ. ಗೋಲ್ಡ್ ಇಟ್ಟ ಕೂಡಲೇ ಕೊಡ್ತೀವಮ್ಮ ನೀವು ಗೋಲ್ಡ್ ಇಡಿ ಅಂತ ಹೇಳಿದ್ದಾರೆ. ಇಟ್ಟಾದಮೇಲೆ ದುಡ್ಡು ಕೇಳೋಕೆ ಹೋದರೆ ಇಲ್ಲ ಲೋನಿಗೆ ಹೋಯ್ತು ಅಂತ ಹೇಳಿದ್ರು ಅವರು. ಅವಾಗ ಅಮ್ಮ ನನಗೆ ಮನೆಗೆ ಬಂದು ಹೇಳಿದರು. ನಾನು ಅವಾಗ ನಮ್ಮಲ್ಲಿ ಆಗಿರೋ ಪ್ರಾಬ್ಲಮೆಲ್ಲ ಅವ್ರ ಹತ್ರ ಹೇಳ್ಕೊಂಡೆ ನಾನು. ಅವರು ಬಂದು ನಮಗೆ ಸಹಾಯ ಮಾಡಿದ್ದಾರೆ. ಹಾಗೆ ಇವತ್ತು ಕೋಣಂದೂರು ಕೆನರಾ ಬ್ಯಾಂಕಲ್ಲಿ ಬಂದು ಮ್ಯಾನೇಜರ್ನ ಕರ್ಕೊಂಡು ಬಂದು ನಮಗೆ ಅವ್ರ ಮುಖಾಂತರ ಅಮ್ಮಂಗೆ ಬೆಂಡಲೇದು ಇಟ್ಕೊಂಡು ದುಡ್ಡನ್ನು ಬಂದು ಕೊಟ್ಟು ಹೋಗಿದ್ದಾರೆ. ನಮ್ಮ ಇಡೀ ನಮ್ಮ ಎಲ್ಲ ಚಾನಲ್ನವರಿಗೂ ನಾನು ಧನ್ಯವಾದವನ್ನು ಹೇಳ್ತೀವಿ.
ನನ್ನ ಹೆಸರು ಚಂದನ್ ಎಸ್ ಗೌಡ ಅಂತೇಳಿ, ಜೈ ಕರ್ನಾಟಕ ಹೊಸನಗರ ತಾಲೂಕು ಅಧ್ಯಕ್ಷ. ಹಾಗೆ ಮೊನ್ನೆ ನಡೆದಂಥ ಒಂದು ಸ್ವತಂತ್ರ ಹೋರಾಟಗಾರರ ಪತ್ನಿಯಾದ ಪತ್ನಿಯ ಪಿಂಚಣಿ ಹಣದ ಒಂದು ಈ ಸಮಸ್ಯೆಯಿಂದಾಗಿ ಅವರಿಗೆ ಕೆನ ಕೆನರಾ ಬ್ಯಾಂಕ್ ಕೋಣಂದೂರು ಈ ಮ್ಯಾನೇಜರು ಹಾಗೂ ಅಲ್ಲಿನ ಸಿಬ್ಬಂದಿಗಳ ಕಾರ್ಯವೈಫಲ್ಯತೆಯಿಂದಾಗಿ ಅವರಿಟ್ಟಿದ್ದ ಬಂಗಾರದ ಹಣ ಅದನ್ನು ಸಾಲಕ್ಕೆ ಮೊರೆ ಹಾಕ್ಕೊಂಡಿದ್ದೀವಿ ಅಂತ ಹೇಳಿ ಸ್ವಲ್ಪ ಸಮಸ್ಯೆ ಆಗಿತ್ತು.
ಸಮಸ್ಯೆ.
ಇದನ್ನು ನಮ್ಮ ಪತ್ರಕರ್ತ ರಫೀಕ್ ಅವರಿಗೆ ನಾವು ತಿಳಿಸಿದಾಗ ರಿಪ್ಪನ್ಪೇಟೆ ಅವರು ಬಂದು ಆ ಚ ಅದನ್ನು ಸುದ್ದಿ ಪ್ರಸಾರ ಮಾಡ್ತಾರೆ. ಆಗ ಕೆನರಾ ಬ್ಯಾಂಕ್ನ ಮ್ಯಾನೇಜರು ಹಾಗೂ ಅಲ್ಲಿನ ಸಿಬ್ಬಂದಿಗಳು ಎಚ್ಚೆತ್ತುಕೊಂಡು ಆ ವೃದ್ಧೆಗೆ ಒಂದು ನ್ಯಾಯ ದೊರಕಿಸುವಲ್ಲಿ ಪತ್ರಕರ್ತರ ಪಾತ್ರ ಭಾರಿ ಮುಂಚೂಣಿಯಲ್ಲಿದೆ. ಅವರಿಗೆ ಸಹ ಧನ್ಯವಾದಗಳನ್ನು ತಿಳಿಸ್ತೇನೆ.